ಸ್ನೇಹಿತರೆ, ಈಗ ತುಳಸಿ ವಿವಾಹದ ಬಗ್ಗೆ ಪೂರ್ಣ ವಿವರವಾಗಿ ಶಾಸ್ತ್ರೋಕ್ತವಾಗಿ ಮಂತ್ರೋಕ್ತವಾಗಿ ಯಾವ ರೀತಿ ಆಚರಣೆಯನ್ನು ಮಾಡಬೇಕು ಪೂರ್ಣ ತಿಳಿಸ್ಕೊಡ್ತೀನಂತ ಬಹಳನೇ ಸರಳ ರೀತಿಯಿಂದ ತಿಳಿಸ್ಕೊಡ್ತೀನಿ. ಎಲ್ಲರೂ ಈ ತುಳಸಿ ವಿವಾಹವನ್ನು ಮಾಡಬೇಕು. ಮನೆಯಲ್ಲಿ ಪದ್ಧತಿ ಇಲ್ಲ ಅಂಥೇಳಿ, ಅಕಸ್ಮಾತಾಗಿ ನಮ್ಗೆ ಗೊತ್ತೇ ಇಲ್ಲ ಅಂಥೇಳಿ ಬಿಡಬಾರ್ದು. ತುಳಸಿಯ ಯಾರ ಯಾರ ಮನೆಯಲ್ಲಿ ತುಳಸಿ ವಿವಾಹ ಆಗ್ತದೋ ಅಲ್ಲಿ ಎಲ್ಲ ಅಮಂಗಗಳು ನಷ್ಟವಾಗ್ತದ ಆ ಮನೆಯದು ಅಂಥೇಳಿ, ಮಂಗಳಗಳು ಅಭಿವೃದ್ಧಿ ಆಗಲಿಕ್ಕೆ ಶುರುವಾಗ್ತದ. ಯಾಕಂದರೆ ಸಾಕ್ಷಾತ್ ಮಹಾಲಕ್ಷ್ಮಿ ವಿಷ್ಣು ಪುರಾಣದಲ್ಲಿ ಬರುವ ಹಾಗೆ ಯಾರ ಮನೆಯ ಬಾಗಿಲಲ್ಲಿ ತುಳಸಿ ಕಟ್ಟೆ ಇಲ್ಲವೋ, ಅಂದರೆ ತುಳಸಿಯನ್ನು ಒಂದು ಪಾಟ್ನಲ್ಲಾದರೂ ಹಚ್ಚಿಡಬೇಕು. ಯಾರ ಮನೆಯಲ್ಲಿ ನಿತ್ಯ ತುಳಸಿ ಪೂಜೆಯನ್ನು ಮಾಡುವುದಿಲ್ಲವೋ, ಯಾರು ತುಳಸಿಗೆ ಒಂದು ಹನಿ ಹನಿ ನೀರನ್ನು ಹಾಕದೆ ಊಟವನ್ನು ಮಾಡ್ತಾರೋ ಅಂಥವರ ಮನೆಗೆ ನಾನು ಕಾಲು ಹಾಕುವುದಿಲ್ಲ, ಅಲ್ಲಿ ಸ್ಥಿರವಾಗಿ ನಿಲ್ಲುವುದಿಲ್ಲ ಅಂತಾಳಂತೆ. ಅದಕ್ಕಾಗಿ ತುಳಸಿಗೆ ಬಹಳನೇ ಮಹತ್ವದ. ಸಾಕ್ಷಾತ್ ಮಹಾಲಕ್ಷ್ಮಿ ಪೂರ್ವದಲ್ಲಿ ತುಳಸಿ ರೂಪದಲ್ಲಿ ಜನನ ಆಯಿತು ಅಂಥೇಳಿ ಅದಕ್ಕೆ ಒಂದು ಕಥೆ ಅದ, ಇನ್ನೊಂದು ದಿವಸ ಹೇಳ್ತೇನಂತ. ಲಕ್ಷ್ಮಿಯ ಇನ್ನೊಂದು ರೂಪವೇ ತುಳಸಿ ಅಂತ ಹೇಳ್ತೀವಿ. ಅಷ್ಟೇ ಅಲ್ಲ, ವಿಷ್ಣುವಿಗೆ ಅತ್ಯಂತ ಪ್ರಿಯವಾದ್ದು. ನೀವು ಬೇಕಾದಷ್ಟು ವಜ್ರ ವೈಡೂರ್ಯ ಏನು ಬೇಕಾದ ಹಾಕಿದರೂ ಒಂದೇ ಒಂದು ದಳ ತುಳಸಿ ಏರಿಸದೇ ಇದ್ದರೆ ವಿಷ್ಣುವಿಗೆ ಪೂಜೆ ಸಲ್ಲುವುದಿಲ್ಲ ಅಂಥೇಳಿ. ಇಂತಹ ತುಳಸಿ ಮಹತ್ವ ಇರುವಂಥ ತುಳಸಿಗೆ ನಾಳೆ ದಿವಸ ವಿಶೇಷವಾಗಿ ವಿಷ್ಣು ತುಳಸಿ ಕಲ್ಯಾಣ. ಮನೆಯ ಬಾಗಿಲಲ್ಲಿ ತುಳಸಿ ಇಟ್ಟು ಪೂಜೆಯನ್ನು ಮಾಡ್ರಿ. ಲಗ್ನವನ್ನು ಮಾಡಲಿಕ್ಕೆ ಬಹಳಷ್ಟು ಮಂದಿ ಪ್ರಶ್ನೆ ಕೇಳಿದ್ರಿ, ತುಳಸಿ ನಾಳೆ ತಂದು ಹಚ್ಬೋದಾ, ಇವತ್ತು ತಂದು ಹಚ್ಬೋದಾ ಅಂಥೇಳಿ. ಮೊದಲೇ ಹೇಳ್ತೀನಿ ಕೇಳ್ರಿ, ಅದಕ್ಕೆ ಒಂದು ವಯೋ ಪ್ರಾಪ್ತಿ ಆಗಬೇಕು. ತುಳಸಿಯನ್ನು ನಾವು ಮನೆ ಬಾಗಿಲಲ್ಲಿ ಎಳೆ ತುಳಸಿಯನ್ನು ತಂದು ನೆಟ್ಟು ಅದಕ್ಕೆ ವಿವಾಹನ ಮಾಡಿದರೆ ಅದು ಕೂಡ ದೋಷ ಬರ್ತದೆ ಅಂಥೇಳಿ. ಯಾವಾಗಲೂ ತುಳಸಿ ಹೆಂಗಿರಬೇಕು ಅಂದರೆ ಅದರ ಒಂದು ಕಾಂಡಗಳೇನಿರ್ತದಲ್ಲ ಸ್ವಲ್ಪ ಬಲಿಬೇಕು, ಪೂರ್ಣ ಅಲ್ಲ, ಸ್ವಲ್ಪ ಬಲ್ತದ್ದಿರಬೇಕು. ಅಂದರೆ ಹಚ್ಚಿ ಮೂರು ತಿಂಗಳಾದರೂ ನಿತ್ಯ ಪೂಜೆಯನ್ನು ಮಾಡ್ಕೋತ ಬಂದು ನಂತರ ಈಗ ಅದಕ್ಕೆ ತುಳಸಿ ವಿವಾಹಕ್ಕೆ ಒಂದು ಯೋಗ್ಯ ಅಂತ ಹೇಳ್ತೇವೆ. ಇನ್ನು ತುಳಸಿಯಲ್ಲಿ ಅತ್ಯಂತ ಶ್ರೇಷ್ಠ ಅಂದರೆ ಕೃಷ್ಣ ತುಳಸಿ ಅಂತ ಹೇಳ್ತೇವೆ. ಕೃಷ್ಣ ತುಳಸಿನೇ ನಿತ್ಯ ಪೂಜೆಗೆ ಉಪಯೋಗಿಸ್ಬೇಕು. ಹೆಂಗಿರ್ತದ ತೋರಿಸ್ತೀನಿ, ನಂತರ ಪೂಜೆಗೆ ಏನೇನು ತಯಾರು ಮಾಡ್ಕೊಳ್ಬೇಕು ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ, ಬರ್ರಿ. ನೋಡ್ರಿ, ಈ ತುಳಸಿ ಒಳಗೆ ಕೃಷ್ಣನ ಸಾನ್ನಿಧ್ಯ ಇರ್ತದೆ ಅನ್ನೋದಕ್ಕೆ ನೋಡ್ರಿ ಹೆಂಗಿರ್ತದೆ. ತುಳಸಿ ಒಳಗೆ ನೀಲಿ ಕಲರ್ ಬಣ್ಣ ಇರ್ತದೆ. ಇದು ಕೃಷ್ಣ ತುಳಸಿ ಅಂತ ಹೇಳ್ತೀವಿ. ಇಲ್ಲಿ ಕೃಷ್ಣನ ಸಾನ್ನಿಧ್ಯ ಇರ್ತದೆ. ಎಲ್ಲಿ ಕೃಷ್ಣನ ಸಾನ್ನಿಧ್ಯ ಇರ್ತದೋ ಅಲ್ಲಿ ಲಕ್ಷ್ಮೀದೇವಿ ಇರ್ತಾಳಂತ ಹೇಳಿ. ಇದು ಮನೆ ಬಾಗಿಲಲ್ಲಿ ಇರಲೇಬೇಕು. ಅಂದರೆ ನಮಗೆ ಯಾವ ದೋಷಗಳು ಬಂದು ತಟ್ಟುವುದಿಲ್ಲ. ನೋಡ್ರಿ, ನೀಲಿ ನೀಲಿ ಕಲರ್ ಹೆಂಗಿರ್ತದ, ಇದಕ್ಕೆ ಕೃಷ್ಣ ತುಳಸಿ ಅಂತ ಹೇಳ್ತೇವೆ.
ಭಗವಂತನ ಸೃಷ್ಟಿ ಎಷ್ಟಂದ್ರೆ ನೋಡ್ರಿ, ಇದು ರಾಮ ತುಳಸಿ ಅಂತ ಹೇಳ್ತೀವಿ. ಈ ತುಳಸಿ ಹೆಂಗದ? ಅದಕ್ಕೆ ನಮ್ಗೆ ಈ ಪೂಜೆಗೆ ತುಳಸಿ ಲಗ್ನಕ್ಕೆ ಶ್ರೇಷ್ಠ ಅಂದರೆ ಈ ಒಂದು ಕೃಷ್ಣ ತುಳಸಿ. ಈ ಕೃಷ್ಣ ತುಳಸಿ ಪೂಜೆಯನ್ನು ಮಾಡಿ ನಾವು ನಿತ್ಯ ಪೂಜೆ ಕೂಡ ಈ ಕೃಷ್ಣ ತುಳಸಿಗೆ ಮಾಡಬೇಕು ಅಂತ ಹೇಳಿ. ಈಗ ನಮಗೆ ಪೂಜೆಗೆ ಏನೇನು ಸಾಮಗ್ರಿ ಬೇಕು ತೋರಿಸ್ತೀನಿ, ರೆಡಿ ಮಾಡಿ ಇಟ್ಕೊಳ್ಬೇಕು. ಮೊದಲೇದಾಗಿ ಕೃಷ್ಣ ದೇವರಿಗೆ ಗೆಜ್ಜೆ ವಸ್ತ್ರ ಬೇಕು, ತುಳಸಿಗೆ ಗೆಜ್ಜೆ ವಸ್ತ್ರ ಬೇಕು, ಗೆಜ್ಜೆ ವಸ್ತ್ರ ಮಾಲಿ ಬೇಕು. ಆಕೆಗೆ ತುಳಸಿಗೆ ಅಲಂಕಾರಕ್ಕೆ ಮಾಲಿಯನ್ನು ಇಟ್ಕೊಳ್ಬೇಕು, ಮತ್ತು ತುಳಸಿಯನ್ನು ಇಟ್ಕೊಳ್ಬೇಕು, ಹೂವು ಮಾಲಿ ಎಲ್ಲ ಇಟ್ಕೊಳ್ಬೇಕು. ಈ ರೀತಿಯಾಗಿ ನಾನಾ ಥರದ ಸುವಾಸನೆಯುಕ್ತ ಹೂವು ಮಾಲೆ ಅಲಂಕಾರಕ್ಕೆ ಹೂಗಳನ್ನ ಇಟ್ಕೊಳ್ಬೇಕು. ಇನ್ನು ತುಳಸಿ ಲಗ್ನಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಕೃಷ್ಣ ದೇವರು. ಕೃಷ್ಣ ದೇವರಿಲ್ಲದೆ ತುಳಸಿ ಲಗ್ನವನ್ನು ಮಾಡಲಿಕ್ಕೆ ಬರುವುದಿಲ್ಲ. ಅದಕ್ಕಾಗಿ ತುಳಸಿ ಒಂದು ಕೃಷ್ಣ ದೇವರು ಇಟ್ಕೊಳ್ಬೇಕು. ಜೊತೆಗೆ ಗಂಧ ಪೂಜೆಗೆ ಬೇಕು. ಗಂಧವಿಲ್ಲದ ಪೂಜೆ ದೇವರಿಗೆ ಶ್ರೇಷ್ಠ ಅಲ್ಲ ಅಂಥೇಳಿ. ಯಾಕೆ ಈ ಗಂಧ ನಮಗೆ ಬೇಕು, ಈ ಗಂಧಕ್ಕೆ ಅಷ್ಟೊಂದು ಮಹತ್ವ ಅಂದರೆ, ಪೃಥ್ವಿಯಲ್ಲಿ ಗಂಧಕ್ಕೆ ನಿಯಾಮಕನಾಗಿ ಗಂಧ ಶಬ್ದವಾಚ್ಯನಾಗಿ ಭಗವಂತ ಗಂಧದಲ್ಲಿರ್ತಾನಂತೆ. ಅದಕ್ಕಾಗಿ ಗಂಧ ಹಚ್ಚದೆ ಪೂಜೆಯನ್ನು ಮಾಡಲೇಬಾರ್ದು. ಎಲ್ಲಿ ಗಂಧವನ್ನು ಹಚ್ಚಿ ನಾವು ಪೂಜೆಯನ್ನು ಮಾಡ್ತೇವೆ ಅಲ್ಲಿ ಭಗವಂತನ ಸಾಕ್ಷಾತ್ಕಾರ ಬರ್ತದಂತೇಳಿ ಗಂಧ ಪೂಜೆಗೆ ಅತ್ಯಂತ ಮುಖ್ಯ ಅಂತ ಹೇಳ್ತೇವೆ. ಮುಂದೆ ಮದುವೆಗೆ ಬೇಕಾಗಿರೋದು, ಆ ತುಳಸಿ ವಿವಾಹಕ್ಕೆ ಬೇಕಾಗಿರುವಂಥ ಮಾಂಗಲ್ಯ, ಮಂಗಳಸೂತ್ರ, ಹಸಿರು ಬಳೆ. ಯಾವುದ್ಯಾವುದೋ ಕಲರ್ ಬಳೆಯನ್ನು ತಂದಿಟ್ಕೊಳ್ಬೇಡ್ರಿ, ಯಾಕಂದ್ರೆ ಮ ಮದುಮಕ್ಕಳಿಗೆ ನಾವು ಮದುಮಗಳಿಗೆ ನಾವು ಇಡಿಸೋದು ಹಸಿರು ಬಳೆನೇ, ಅದೇ ಶ್ರೇಷ್ಠ ಅಂಥೇಳಿ ಹಸಿರು ಬಳೆಯನ್ನು ಇಟ್ಕೊಳ್ಬೇಕು. ಇನ್ನು ಬೇರೆ ಬೇರೆ ಬಣ್ಣದ ಬಳೆಗಳನ್ನು ಇಡಿಸ್ಬಾರ್ದು, ಯಾಕಂದರೆ ಮದುವೆ ಅಂತ ಹೇಳಿ ಬಂದಾಗ, ಮದುಮಗಳು ಅಂತ ಬಂದಾಗ ಹಸಿರು ಬಳೆಗಳನ್ನೇ ಇಡಿಸ್ಬೇಕು. ಅದಕ್ಕಾಗಿ ನಾವು ಆಕೆಗೆ ಅಂಥೇಳಿ ಹಸಿರು ಬಳೆಗಳನ್ನ ತಂದು ಇಟ್ಕೊಂಡ್ಬಿಡ್ಬೇಕು. ಇನ್ನು ಮದುಮಕ್ಕಳಿಗೆ ನಾವು ಸೀರೆಯನ್ನು ಉಡಿ ತುಂಬ್ತೇವೆ. ಸೀರೆ ಕಣ ಹಾಕಿ ನಿಮ್ಮ ಮನೇಲಿ ಪದ್ಧತಿ ಇದ್ದರೆ ಮಾಡಿರಿ, ಇಲ್ದಿದ್ರೆ ಐದು ತರಹದ ಹಣ್ಣುಗಳನ್ನ ಅಥವಾ ಒಂದೇ ಥರದ ಐದು ಹಣ್ಣುಗಳು ಉಡಿ ತುಂಬೋದು. ಇನ್ನು ನಮಗೆ ಆರತಿಗೆ ನೆಲ್ಲಿಕಾಯಿ ಬೇಕು. ದೇವತಾ ಪೂಜೆಗೆ ಆ ದಿನ ಪೂಜೆ ಇರ್ತದ, ಕಲಶ ತುಂಬಿಟ್ಕೊಳ್ಬೇಕು. ಮತ್ತು ಜೊತೆಗೆ ಸಂಕಲ್ಪಕ್ಕೆ ನೀರು ಬೇಕು, ಮತ್ತು ಆಚಮನೆ ಮಾಡೋರಿದ್ದರೆ ನೀರು ಬೇಕು. ಅರಿಶಿನ, ಕುಂಕುಮ, ಗಂಧ, ಅಕ್ಷತೆ ಇಟ್ಕೊಳ್ಬೇಕು. ಇನ್ನು ತುಳಸಿಗೆ ಮಾವಿನಿಂದ ಅಲಂಕಾರ, ಮಾವಿನ ತೋರಣಗಳಿಂದ ಅಲಂಕಾರ ಮಾಡಿ ಹುಣಸೆ ಟೊಂಗಿ, ನೆಲ್ಲಿ ಟೊಂಗಿಯನ್ನು ಮುಖ್ಯವಾಗಿ ಇಟ್ಕೊಳ್ಬೇಕು. ಈ ನೆಲ್ಲಿ ಟೊಂಗಿಯಲ್ಲಿ ದಾಮೋದರ ಏನು ಕಾರ್ತಿಕ ಮಾಸದಲ್ಲಿ ದಾಮೋದರನ ವಾಸ ನೆಲ್ಲಿಯಲ್ಲಿ ಇರ್ತದಂತೆ, ನೆಲ್ಲಿಕಾಯಿ ಗಿಡದಲ್ಲಿ. ಅದಕ್ಕಾಗಿ ನೆಲ್ಲಿಕಾಯಿ ಬಹಳ ಶ್ರೇಷ್ಠ ಅಂಥೇಳಿ ಅಲ್ಲಿ ಕೃಷ್ಣನ ವಾಸ ಬರ್ತದಂಥೇಳಿ ತುಳಸಿಯಲ್ಲಿ ನೆಲ್ಲಿಕಾಯಿ ಗಿಡ ಇಟ್ಟು ಪೂಜೆ ಮಾಡ್ತೀವಿ. ಜೊತೆಗೆ ಹುಣಸೆ ಟೊಂಗೆ ಯಾಕೆ ಇಡ್ತೀವಿ ಅಂದರೆ ಅದು ಪಾರ್ವತಿಯ ಸ್ವರೂಪ. ಪಾರ್ವತಿ ವಿಷ್ಣುವಿನ ಮದುವೆಯಲ್ಲಿ ಕಳಸ್ಗಿತ್ತಿಯಾಗಿ ಇರ್ತಾಳಂತೆ. ಹುಣಸಿ ಗಿಡದಲ್ಲಿ ಅದು ಪಾರ್ವತಿ ಸ್ವರೂಪ ಅಂತ ಹೇಳ್ತೀವಿ. ಅದಕ್ಕಾಗಿ ಆ ಒಂದು ನೆಲ್ಲಿ ಟೊಂಗಿ ಮತ್ತು ಹುಣಸಿ ಟೊಂಗೆಯನ್ನು ಕಳಸ್ಗಿತ್ತಿ ಇಲ್ಲದೆ ಮದುವೆ ಮಾಡಬಾರ್ದು ಅಂತ ಶಾಸ್ತ್ರ ಹೇಳ್ತದೆ. ಅದಕ್ಕಾಗಿ ಹುಣಸೆ ಟೊಂಗಿ ಮತ್ತು ನೆಲ್ಲಿ ಟೊಂಗೆಯನ್ನು ನಾವು ಗಿಡದಲ್ಲಿ ಇಟ್ಟು ಮದುವೆಯನ್ನು ಮಾಡ್ತೇವೆ. ಇನ್ನು ಪಂಚಾಮೃತಕ್ಕೆ ಹಾಲು, ಮೊಸರು, ಜೇನುತುಪ್ಪ ಎಲ್ಲವನ್ನು ಜೋಡಿಸಿ ಇಟ್ಕೊಳ್ಬೇಕು. ಈ ರೀತಿ ಎಲ್ಲ ಜೋಡಿಸಿ ಇಟ್ಕೊಂಡ್ಮೇಲೆ ತುಳಸಿ ಕಟ್ಟೆ ಅಥವಾ ನೀವು ನೀವು ಮನೆಯಲ್ಲಿ ಅಂಗಳದಲ್ಲಿ ಜಾಗ ಇಲ್ಲ ಅನ್ನೋದಾದರೆ ಮನೆ ಒಳಗನೆ ಒಂದು ಮಣೆಯನ್ನು ಹಾಕಿ ಅದರ ಮೇಲೆ ರಂಗೋಲಿ ಹಾಕಿ ತುಳಸಿ ಕಟ್ಟೆಯನ್ನು ಇಟ್ಟು ಪೂಜೆಯನ್ನು ಮಾಡ್ಬೋದು. ಅಕಸ್ಮಾತ್ ಇಲ್ಲಪ್ಪ ನಮ್ಮ ಅಂಗಳದಲ್ಲಿ ದೊಡ್ಡ ತುಳಸಿ ಕಟ್ಟೆ ಇದೆ ಅಂದರೆ ಎಲ್ಲ ಸ್ವಚ್ಛ ಮಾಡಿ ಅದಕ್ಕೆ ಸುಣ್ಣ ಬಣ್ಣವನ್ನು ಮಾಡಬೇಕು. ಮಾಡಿ ರಂಗ ಸುತ್ತಲೂ ರಂಗವಲ್ಲಿಯನ್ನು ಹಾಕಿ ಅದಕ್ಕೆ ಮಂಟಪವಾಗಿ ಮಾಲೆಯನ್ನು ಹಾಕಬೇಕು. ಮಾವಿನ ತೋರಣವನ್ನು ಕಟ್ಟಬೇಕು. ಕಟ್ಟಿ ಅದಕ್ಕೆ ಹತ್ತೆಂಟು ದೀಪಗಳನ್ನು ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ತುಳಸಿಯ ಕಟ್ಟೆಯ ಸುತ್ತಲೂ ದೀಪಗಳನ್ನು ಹಚ್ಚಿಟ್ಕೊಂಡು ಈಗ ಮೊದಲು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಆ ತುಳಸಿ ಕಟ್ಟೆ ಹತ್ತಿರ ಒಂದು ಆಸನವನ್ನು ಹಾಕ್ಕೊಳ್ಬೇಕು. ಆಸನ ಹಾಕ್ಕೊಂಡು ಆಚಮನಿಗೆ ಮತ್ತು ದೇವರ ಪೂಜೆಗೆ ಎಲ್ಲ ನೀರ ಇಟ್ಕೊಂಡು ನೀರನ್ನು ಇಟ್ಕೊಳ್ಬೇಕು. ಈಗ ಸಂಕಲ್ಪವನ್ನು ನಾ ಹೇಳ್ತೀನಿ, ಅದನ್ನು ಕೇಳಿ ಸಂಕಲ್ಪ ಮಾಡಿದರೆ ಸಾಕು. ಏತನ್ಮಾಸ ನಿಯಾಮಕ ಕಾರ್ತಿಕ ದಾಮೋದರ ಪ್ರೇರಣೆಯ ಶ್ರೀ ಕಾರ್ತಿಕ ದಾಮೋದರ ಪ್ರೀತ್ಯರ್ಥಂ ಪ್ರಬೋಧೋತ್ಸವ ಪ್ರಯುಕ್ತ ತುಳಸಿ ಅಂತರ್ಗತ ಶ್ರೀ ಲಕ್ಷ್ಮೀನಾರಾಯಣ ಪ್ರೀತ್ಯರ್ಥಂ ಯಥಾಶಕ್ತಿ ಯಥಾಜ್ಞಾನೇನ ಧ್ಯಾನ ಅವನಾದಿ ಷೋಡಶೋಪಚಾರ ಪೂಜಾ ಸಹಿತ ಶ್ರೀ ಕಾರ್ತಿಕ ದಾಮೋದರ ಭಿನ್ನ ಶ್ರೀ ಲಕ್ಷ್ಮೀನಾರಾಯಣಸ್ಯ ತುಳಸ್ಯಾ ಸಹ ವಿವಾಹಂ ಕರಿಷ್ಯೆ. ಅಂದರೆ ತುಳಸಿಗೆ ಸಾಕ್ಷಾತ್ ಲಕ್ಷ್ಮೀದೇವಿ ಅವತಾರ ಅಂತ ಹೇಳ್ತೇವೆ. ಅದಕ್ಕಾಗಿ ಲಕ್ಷ್ಮೀನಾರಾಯಣಸ್ಯ ಸಹಿತ ತುಳಸಿ ವಿವಾಹಂ ಕರಿಷ್ಯೆ ಅಂಥೇಳಿ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ನಾನು ಮೊದಲು ಗಣಪತಿ ಸ್ಮರಣೆಯನ್ನು ಮಾಡ್ಕೊಳ್ಬೇಕು. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರ್ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಅಂಥೇಳಿ. ಈಗ ಕೃಷ್ಣ ದೇವರನ್ನು ತುಳಸಿಗೆ ಅಂದರೆ ತುಳಸಿ ಪಕ್ಕದಲ್ಲಿ ಇಟ್ಕೊಳ್ಬೇಕು. ಮೊದಲು ತುಳಸಿ ಪೂಜೆಯನ್ನು ಮಾಡ್ಕೊಳ್ಬೇಕಾಗ್ತದೆ. ತುಳಸಿ ಪೂಜೆ ಆದಮೇಲೆ ನಂತರ ತುಳಸಿ ವಿವಾಹ ಇರ್ತದೆ. ಮೊದಲು ತುಳಸಿಗೆ ಕೈ ಮುಗಿದು ಧ್ಯಾನವನ್ನು ಮಾಡ್ಕೊಂಡ್ಬಿಡೋಣ. ಯಾ ದೃಷ್ಟ ನಿಖಿಲಾಗ ಪಾಪಶಮನಿ ಸೃಷ್ಟಾ ವಪುಃ ಪಾವನಿ ರೋಗಾಣಾಂ ಅಭಿವಂದಿತ ನಿರಸನಿ ಸಿಕ್ತಾಂತ ಕತ್ರಾಸಿನಿ ಪ್ರತ್ಯಾಸತ್ತಿ ವಿಧಾಯಿನಿ ಭಗವತಃ ಕೃಷ್ಣಸ್ಯ ಸಂರೋಪಿತ ನ್ಯಸ್ತ್ಯಾ ತಚ್ಚರಣೆ ಮುಮು ಮುಕ್ತಿಫಲದ ತಸ್ಮೈ ತುಳಸೈ ನಮಃ. ಶ್ರೀ ತುಳಸಿ ದೇವತಾಭ್ಯೋ ನಮಃ. ಧ್ಯಾನಂ ಸಮರ್ಪಯಾಮಿ. ಈಗ ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಂಡು ದೇವಿ ತ್ರಿಲೋಕಜನನಿ ಸರ್ವಭೂತೈಕ್ಯ ಪಾವಿನಿ ಆಗಚ್ಚ ಭಗವತ್ತತ್ರ ಪ್ರಸೀದ ತುಳಸಿ ಪ್ರಿಯೇ. ಓಂ ಶ್ರೀ ತುಳಸಿ ದೇವತಾಭ್ಯೋ ನಮಃ. ಆಹ್ವಾನಾರ್ಥೆ ಅಕ್ಷತಾಂ ಸಮರ್ಪಯಾಮಿ, ಆಸನಾರ್ಥೆ ಅಕ್ಷತಾಂ ಸಮರ್ಪಯಾಮಿ ಅಂಥೇಳಿ ಅಕ್ಷತೆಯನ್ನು ಹಾಕಬೇಕು. ನಂತರ ಪಾದಯೋ ಪಾದ್ಯಂ ಸಮರ್ಪಯಾಮಿ, ಹಸ್ತ್ಯೋ ಅರ್ಘ್ಯಂ ಸಮರ್ಪಯಾಮಿ, ಮುಖೆ ಆಚಮನೀಯಂ ಸಮರ್ಪಯಾಮಿ ಅಂಥೇಳಿ ಮೂರು ಸಲ ತೀರ್ಥ ಸೌಟೆಯಿಂದ ಆಕೆಗೆ ತುಳಸಿಗೆ ನೀರು ಹಾಕಬೇಕು. ನಂತರ ಸ್ನಾನಂ ಸಮರ್ಪಯಾಮಿ ಅಂಥೇಳಿ ಸ್ನಾನವನ್ನು ಅಂದರೆ ಸ್ವಲ್ಪ ನೀರನ್ನು ಆಕೆ ತಲೆ ಮೇಲೆ ಹಾಕಬೇಕು. ನಂತರ ತುಳಸಿಗೆ ಹದಿನೆಂಟು ಪ್ಲಸ್ ಎರಡು ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ನಾ ಏರಿಸಲ್ಲ, ಆ ರೀತಿ ನೀಟಾಗಿ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಗಂಧ, ಅರಿಶಿನ, ಕುಂಕುಮ, ಅಕ್ಷತೆ ಎಲ್ಲವನ್ನು ಏರಿಸಿ ಹೂವನ್ನು ಏರಿಸಬೇಕು. ಇಲ್ಲಿ ನಾನು ತುಳಸಿ ಅಷ್ಟೋತ್ತರವನ್ನು ಹಾಕಿರ್ತೇನೆ ವಿಡಿಯೋ ಕೆಳಗೆ ಹೇಳ್ತಾ ತುಳಸಿಗೆ ಎಲ್ಲ ಥರದ ಹೂಗಳನ್ನು ಏರಿಸಿ ಪೂಜೆಯನ್ನು ಮಾಡಿಕೊಳ್ಬೇಕು. ಅದಾದಮೇಲೆ ಧೂಪ ದೀಪ ತುಳಸಿಗೆ ಸಪ್ರೇಟಾಗಿ ನೈವೇದ್ಯ ಕೂಡ ಮಾಡಬೇಕು. ಸಕ್ಕರೆ ನೈವೇದ್ಯ, ಹಾಲು ಸಕ್ಕರೆ ನೈವೇದ್ಯ, ಹಣ್ಣು ನೈವೇದ್ಯ ಅಥವಾ ನಂತರ ಅಡುಗೆ ನೈವೇದ್ಯ ಇರ್ತದೆ. ಅದಕ್ಕೆ ಮೊದಲು ಏನು ಮಾಡಬೇಕು, ತುಳಸಿಗೆ ಹಾಲು, ಸಕ್ಕರೆ, ಹಣ್ಣು ಎಲ್ಲ ನೈವೇದ್ಯವನ್ನು ಮಾಡ್ಕೊಳ್ಳಿಕ್ಕೆ ಬರ್ತದೆ. ಅದಾದಮೇಲೆ ಅಕ್ಷತೆಯನ್ನು ಹಾಕಿ ಪ್ರದಕ್ಷಿಣ ಸಂಸ್ಕಾರವನ್ನು ಹಾಕಿ ನಂತರ ಹೇಳಬೇಕು, ಅನೇನ ಪ್ರಬೋಧೋತ್ಸವ ಪ್ರಯುಕ್ತ ತುಳಸಿ ಪೂಜಾಕರಣೇನ ಮಾಸನಿಯಾಮಕ ಶ್ರೀ ಕಾರ್ತಿಕ ದಾಮೋದರ ಪ್ರೀಯತಾಂ ಅಂತ ಶ್ರೀಕೃಷ್ಣಾರ್ಪಣಮಸ್ತು. ನಾ ಮಾಡಿದಂಥ ಈ ತುಳಸಿ ಪೂಜೆಯಿಂದ ದಾಮೋದರ ಮಾಸ ನಿಯಾಮಕನಾದಂಥ ದಾಮೋದರ ಪ್ರೀತನಾಗಲಿ ಅಂತ ಬೇಡ್ಕೊಂಡು ಈಗ ಪ್ರಬೋಧೋತ್ಸವ ವಿಷ್ಣುವನ್ನು ಇಟ್ಕೊಂಡಿರ್ತಿರಲ್ಲ, ವಿಷ್ಣುವಿಗೆ ಪೂಜೆ ಆಗಬೇಕು. ಮೊದಲು ವಿಷ್ಣು ದೇವರನ್ನ ಎಬ್ಬಿಸ್ಬೇಕು. ಎಬ್ಬಿಸ್ಬೇಕಾದ್ರೆ ಘಂಟೆ ಮತ್ತು ಜಾಗಟೆ ಅಂತ ಇರ್ತಲ್ಲ, ಬಾರಿಸ್ಬೇಕು. ಜೋರಾಗಿ ಬಾರಿಸ್ತಾ ಹೇಳಬೇಕು, ಇಯಂ ತು ದ್ವಾದಶಿ ದೇವ ಪ್ರಬೋಧಾರ್ಥಂ ವಿನಿರ್ಮಿತಾಂ ತ್ವಯ್ಯೇವ ಸರ್ವಲೋಕಾನಾಂ ಹಿತಾರ್ಥಂ ಶೇಷಶಾಯಿನ ಉತ್ತಿಷ್ಟೋ ಉತ್ತಿಷ್ಟ ಗೋವಿಂದ ತ್ಯಜ ನಿದ್ರಾಂ ಜಗತ್ಪತೆ ತ್ವಯೇ ಸುಪ್ತೆ ಜಗನ್ನಾಥ ಜಗತ್ಸುಪ್ತಂ ಭವೇದಿದಂ ಉತ್ತಿತೆ ಸರ್ವಮುತ್ತಿಷ್ಟೇತ ಉತ್ತಿಷ್ಟೋ ಉತ್ತಿಷ್ಟ ಮಾಧವ. ಎದ್ದಂಥ ವಿಷ್ಣು ದೇವರಿಗೆ ಪಾದಯೋ ಪಾದ್ಯಂ ಸಮರ್ಪಯಾಮಿ, ಹಸ್ತೆಯೋ ಎಲ್ಲವನ್ನ ಮಾಡಿ ಗೆಜ್ಜೆ ವಸ್ತ್ರವನ್ನು ಏರಿಸಿ ಅವರಿಗೂ ಕೂಡ ಧೂಪ ದೀಪ ಎಲ್ಲವನ್ನ ಮಾಡಬೇಕು. ನಂತರ ಗೆಜ್ಜೆ ವಸ್ತ್ರನೂ ಏರಿಸಬೇಕು. ಹದಿನಾರು ಪ್ಲಸ್ ಎರಡು ಗೆಜ್ಜೆ ವಸ್ತ್ರವನ್ನು ಏರಿಸಿ ಎಲ್ಲ ಪೂಜೆ ಆದಮೇಲೆ ಈಗ ವಿಷ್ಣುವನ್ನ ಮತ್ತು ತುಳಸಿನ ಎದುರಾ ಬದ್ರ ಮದ್ವೆಯೊಳಗೆ ಎದುರಾ ಬದ್ರ ಗಂಡ ಹೆಂಡತಿ ನಿಲ್ಲಿಸಿರ್ತಾರಲ್ಲ ಹುಡುಗ ಹುಡುಗಿನ, ಆ ರೀತಿಯಾಗಿ ವಿಷ್ಣುವನ್ನ ಮತ್ತು ತುಳಸಿ ಎದ್ ಎದುರಾ ಬದ್ರಾಗಿ ನಿಲ್ಲಿಸಬೇಕು. ಹಾಗೆ ಮಂಗಳಾಷ್ಟಕವನ್ನು ಹೇಳಬೇಕು. ನಾ ಮಂಗಳಾಷ್ಟಕವನ್ನು ಹೇಳ್ತೀನಿ, ನೀವು ಕೇಳಿ ಅಕ್ಷತೆಯನ್ನು ಹಾಕಿದರೆ ಸಾಕು. ಇದು ಮದುವೆ ಅಕ್ಷತೆ ಅಂತ ಹೇಳ್ತೇವೆ. ಲಕ್ಷ್ಮೀರ್ಯಸ್ಯ ಪರಿಗ್ರಹ ಕಮಲಭೂಃ ಸೋನುರ್ಗರುತ್ಮಾನ್ ರತಃ ಪೌತ್ರಶ್ಚಂದ್ರವಿಭೂಷಣಃ ಸುರಗುರು ಶೇಷಶ್ಚ ಶಯ್ಯಾ ಪುನಃ. ಬ್ರಹ್ಮಾಂಡಂ ವರಮಂದಿರಂ ಸುರಗಣಾಃ ಯಸ್ಯ ಪ್ರಭೋ ಸೇವಕಾಃ ಸ ತ್ರೈಲೋಕ್ಯಕುಟುಂಬಪಾಲನಪರಃ ಕುರ್ಯಾದರಿ ಮಂಗಲಂ. ಸುಮುಹೂರ್ತೆ ಸಾವಧಾನ ಲಕ್ಷ್ಮೀ ನಾರಾಯಣ ಧ್ಯಾನ. ಗಂಗಾ ಸಿಂಧು ಸರಸ್ವತಿ ಚ ಯಮುನಾ ಗೋದಾವರಿ ನರ್ಮದಾ ಕೃಷ್ಣಾ ಭೀಮರತಿ ಚ ಫಲ್ಗು ಸರಯೋ ಶ್ರೀಗಂಡಕಿ ಗೋಮತಿ ಕಾವೇರಿ ಕಪಿಲಾ ಪ್ರಯಾಗ ಕಿತಿಜಾ ನೇತ್ರಾವತಿತ್ಯಾದಯೋ ನದ್ಯಶ್ರೀಪಾದ ಪಂಕಜಭುವಃ ಕುರ್ವಂತು ನೋ ಮಂಗಲಂ. ಸುಮುಹೂರ್ತೆ ಸಾವಧಾನ ಲಕ್ಷ್ಮೀ ನಾರಾಯಣ ಧ್ಯಾನ. ಈಗ ತುಳಸಿ ಮತ್ತು ವಿಷ್ಣುವಿನ ತಲೆ ಮೇಲೆ ಮಂಗಳಾಕ್ಷತೆಯನ್ನು ಹಾಕಬೇಕು. ಮಂಗಳಾಷ್ಟಕವನ್ನು ಕೇಳ್ತಾ ಕೇಳ್ತಾ ಅಕ್ಷತೆಯನ್ನು ಹಾಕಬೇಕು. ಅಕ್ಷತೆಯನ್ನು ಹಾಕಿದ ಮೇಲೆ ತುಳಸಿಯನ್ನು ಮತ್ತು ವಿಷ್ಣುವಿನ ಪಕ್ಕ ಪಕ್ಕದಲ್ಲಿ ಕೂಡಿಸ್ಬೇಕು. ಕೂಡಿಸಿ ಮಯಾ ಸಂವರ್ತಿತ ಯಥಾಶಕ್ತಲಂಕೃತಾಂ ಇಮಾಂ ತುಳಸಿ ದಾಮೋದರಾಯ ಶ್ರೀಧರ ರೂಪಿಣಿವರಾಯ ತುಭ್ಯಮಹಂ ಸಂಪ್ರದದೆ ಅನ್ನ ತುಳಸಿಯನ್ನು ದಾಮೋದರ ಅನ್ನುವವರನಿಗೆ ಕೊಟ್ಟು ಮದುವೆಯನ್ನು ಮಾ ಅಂದರೆ ಈ ಪೂ ಮದುವೆಯನ್ನು ಸಂಪನ್ನ ಮಾಡ್ತಾ ಇದ್ದೇವೆ ಅಂಥೇಳಿ ಕೈಯಲ್ಲಿ ಅಕ್ಷತೆಯನ್ನು ಅಂದ್ರೆ ಕನ್ಯಾದಾನವನ್ನು ಮಾಡೋದು. ಈ ಕೈಯಲ್ಲಿ ಸ್ವಲ್ಪ ಕೈಯಲ್ಲಿ ಅಕ್ಷತೆ ಹಾಕ್ಕೊಂಡು ನೀರು ಹಾಕ್ಕೊಂಡು ಬಿಟ್ಟು ಕನ್ಯಾದಾನವನ್ನು ಮಾಡಿ ನಂತರ ತುಳಸಿಗೆ ಈಗ ಮಾಂಗಲ್ಯ ಧಾರಣವನ್ನು ಮಾಡಿಸ್ಬೇಕು. ಆ ಮಾಂಗಲ್ಯಕ್ಕೆ ಅರಿಶಿನ, ಕುಂಕುಮ, ಅಕ್ಷತೆ ಎಲ್ಲವನ್ನ ಏರಿಸಬೇಕು. ಏರಿಸಿ ವಿಷ್ಣುವಿನ ಕೈ ಮುಟ್ಟಿಸ್ಬೇಕು. ಅಲ್ಲಿ ಕೃಷ್ಣಮೂರ್ತಿ ಇಟ್ಟಿರ್ತಾರಲ್ಲ, ಆ ಕೃಷ್ಣನ ಮೂರ್ತಿ ಕೈಯನ್ನು ಮುಟ್ಟಿಸ್ಬೇಕು. ನಂತರ ಆ ತುಳಸಿಗೆ ಮಾಂಗಲ್ಯ ಧಾರಣವನ್ನು ಮಾಡಿಸ್ಬೇಕು. ಮಾಂಗಲ್ಯಂ ತಂತು ನಾನೇನ ಜಗಜ್ಜೀವನ ಹೇತುನಾಂ ಕಂಠೆ ಬದ್ನಾಮಿ ಸುಭಗೆ ಸ ಜೀವ ಶರದ್ರತಹಂ. ಈ ರೀತಿ ಹೇಳಿ ಘಂಟೆಯನ್ನು ಬಾರಿಸ್ತಾ ತುಳಸಿಗೆ ಮಾಂಗಲ್ಯ ಧಾರಣ ಮಾಡಬೇಕು. ಕಾಲುಂಗ್ರ, ಪಿಲ್ಲೆ, ಅರಿಶಿನ, ಕುಂಕುಮ, ಅಕ್ಷತೆ ಮತ್ತೊಂದು ಸಲ ಎಲ್ಲವನ್ನ ಏರಿಸಬೇಕು. ಒಂದು ಮಾಲಿಯನ್ನು ಇನ್ನೊಂದು ಸಲ ಆಕೆಗೆ ಮಾಲಿ ಹಾಕೊಳ್ಳಿಕ್ಕೆ ಕೊಡಬೇಕು, ಅಂದರೆ ಮಾಲಿ ಹಾಕಬೇಕು. ಅದಾದಮೇಲೆ ತುಳಸಿಗೆ ಉಡಿಯನ್ನು ತುಂಬಬೇಕು. ನೀವು ಸೀರೆ ಇಟ್ಕೊಂಡಿದ್ರೆ ಸೀರೆ ಉಡಿ ತುಂಬ್ರಿ, ಇಲ್ಲ ಅಂದರೆ ಬ್ಲೌಸ್ ಪೀಸ್ ಇದ್ದರೆ ಬ್ಲೌಸ್ ಪೀಸ್ ಉಡಿ ತುಂಬ್ರಿ. ಆದರೆ ಒಂದೇ ಒಂದು ಮಾತು ಹೇಳ್ತೇನೆ, ನೀವು ನಿಮಗೆ ಯಾರಾದರೂ ಉಡಿ ತುಂಬಿದಂಥ ಬ್ಲೌಸ್ ಪೀಸ್ ಇದ್ದರೆ ಖಂಡಿತವಾಗಿ ಉಡಿ ತುಂಬಲಿಕ್ಕೆ ಹೋಗಬೇಡ್ರಿ. ಹೊಸ ಏನಾದರೂ ಬ್ಲೌಸ್ ಪೀಸ್ ತಂದಿಟ್ಕೊಂಡಿದ್ರೆ ಅದನ್ನು ಮಾತ್ರ ಉಡಿ ತುಂಬಲಿಕ್ಕೆ ಬರ್ತದೆ. ನಿಮಗೆ ಉಡಿ ತುಂಬಿದ್ದಿತ್ತಂದ್ರೆ ಅದು ನಿಮಗೆ ಮುಟ್ಟಿ ಬಿಟ್ಟಿರ್ತದೆ, ಇನ್ನೊಬ್ರಿಗೆ ದೇವರಿಗಂತೂ ಮೊದಲು ಉಡಿ ತುಂಬಲಿಕ್ಕೆ ಬರುವುದಿಲ್ಲ. ಅದಕ್ಕಾಗಿ ದೇವರಿಗೆ ಉಡಿ ತುಂಬಬೇಕಿದ್ರೆ ಹಣ್ಣಷ್ಟೇ ಹಾಕಿ ಉಡಿ ತುಂಬಿದ್ರು ನಡೀತದ. ಉಡಿ ತುಂಬಿದ ಮೇಲೆ ಧೂಪ, ದೀಪ, ನೈವೇದ್ಯ, ಆಕೆಗೆ ಚುನ್ಮರಿ, ತೆಂಗಿನಕಾಯಿ ಒಡೆದು ನೈವೇದ್ಯ ಮಾಡ್ತಾರೆ. ಅಡುಗೆ ಮಾಡಿದರೆ ಎಲ್ಲ ಥರದ ಭಕ್ಷ್ಯ ಭೋಜ್ಯಗಳನ್ನು ಅಡುಗೆ ನೈವೇದ್ಯ ಮಾಡಬೇಕು, ಉಂಡಿ ನೈವೇದ್ಯ ಮಾಡಬೇಕು, ಫರಾಳ ನೈವೇದ್ಯ ಮಾಡಬೇಕು, ಚಕ್ಲಿ, ಕರ್ಚಿಕಾಯಿ ಎಲ್ಲ ಥರದ ಈ ಅಡುಗೆಯನ್ನು ನೈವೇದ್ಯ ಮಾಡ್ತೀವಿ. ಆ ರೀತಿ ಅಡುಗೆ ನೈವೇದ್ಯವನ್ನು ಮಾಡಿ ನಂತರ ಆರತಿಯನ್ನು ಮಾಡಬೇಕು. ಮದುಮಕ್ಕಳಿಗೆ ಆರತಿ ಒಂದೇ ನೋಡಿ ಆರತಿ ಹೇಳ್ತೇನೆ. ಎತ್ತಿದಳಾರುತಿಯ ಶ್ರೀ ತುಳಸಿಗೆ ಭಕ್ತಿ ಭಾವದಿಂದಲೇ ಎತ್ತಿದಳಾರುತಿ ಸತ್ಯ ಪಾಂಡವರ ಸತಿ ಅಚ್ಯುತನ ತೋರೆಂದು ಅತಿ ದೈನ್ಯದಿಂದಲೇ ಎತ್ತಿದಳಾರುತಿಯ ಶ್ರೀ ತುಳಸಿಗೆ ಭಕ್ತಿ ಭಾವದಿಂದಲೇ. ಗಂಧ ಕುಂಕುಮಕೆಯರ ಪಾಂಚಾಲಿಯು ವೃಂದಾವನದ ಪೂಜಿಸಿ ದುಂಡು ಮಲ್ಲಿಗೆ ಕರ್ಪೂರ ಧೂಪ ದೀಪಗಳಿಂದ ಇಂದ್ರನಂದನ ಸತಿ ಒಂದೇ ಮನಸ್ಸಿನಿಂದ ಎತ್ತಿದ ಲಾರುತಿಯ ಶ್ರೀ ತುಳಸಿಗೆ ಭಕ್ತಿ ಭಾವದಿಂದಲೇ. ನಂತರ ಆರುತಿ ಬೆಳಗಿರಿ ಮಹರಮಣಗವರ ನಾರಿಯರು ಪರಮಾದರದಿ ಸಾರುತ ಹರಿಗುಣ ಬೀರುತ ಮುದವನು ಸರಸಿ ಜನಯನಗೆ ಹರುಷದಲ್ಲಿ ಆರುತಿ ಬೆಳಗಿರೆ ಮಹಾರಮಣಗವರ ನಾರಿಯರು ಪರ ಮಾದರದಿ. ಈ ರೀತಿ ಹಾಡುಗಳನ್ನು ಹಾಡ್ತಾ ನಂತರ ಮಂಗಳಾರತಿ ಮಾಡಿ ಅಕ್ಷತೆಯನ್ನು ಹಾಕಿ ಪ್ರದಕ್ಷಿಣ ನಮಸ್ಕಾರವನ್ನು ಮಾಡಬೇಕು. ಮಧ್ಯದಲ್ಲಿ ನಾನು ನೈವೇದ್ಯ ಜೊತೆಗೆ ತಾಂಬೂಲ ದಕ್ಷಿಣೆ ಸಹ ಇಡಬೇಕು. ನಾ ಹೇಳಿಲ್ಲ ಅಂತ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಯಾಕಂದರೆ ಅದೆಲ್ಲ ಗೊತ್ತೇ ಇರ್ತದೆ ಅಂತ ನಡು ನಡುವೆ ಹೇಳಿರೋದಿಲ್ಲ. ಅಡುಗೆ ನೈವೇದ್ಯ ಆಗಿರ್ಬೋದು, ಫರಾಳ ನೈವೇದ್ಯ ಆಗಿರ್ಬೋದು, ನೀವು ಏನೇ ನೈವೇದ್ಯವನ್ನು ಮಾಡಿದರೂ ಸಹ ಅದರ ಜೊತೆ ತಾಂಬೂಲ ದಕ್ಷಿಣೆ ಇಟ್ಟು ನೈವೇದ್ಯ ಮಾಡಬೇಕು. ಆ ದಕ್ಷಿಣೆಯನ್ನು ಹಾಗೆ ಇಟ್ಕೊಂಡಿರಬೇಕು. ನೀವೆಲ್ಲ ದೇವಸ್ಥಾನಕ್ಕೆ ಹೋದಾಗ ಹಾಕಬೇಕು. ಯಾವುದೇ ದೇವಸ್ಥಾನಕ್ಕೆ ಹೋದರೂ ನಡೀತದೆ. ಅಥವಾ ಆ ತಾಂಬೂಲ ದಕ್ಷಿಣೆಯನ್ನು ಬ್ರಾಹ್ಮಣರಿಗೆ ಕೊಟ್ಟಂತೂ ಬಹಳನೇ ಒಳ್ಳೆಯದು. ನಂತರ ಕೈ ಮುಗಿದು ನಮಸ್ತೆ ಸರ್ವಲೋಕೇಶ ನಮಸ್ತೆ ಲೋಕವಂದಿತ ನಮಸ್ತೆ ಸ್ತೋಮ ಸದಾ ದೇವ ತ್ರಾಹಿ ಮಾಂ ದುಃಖ ಸಾಗರಾತ್ ಇದಮೃತಮಯ ದೇವ ತವ ಪ್ರೀತಿ ಕೃತಂ ಪ್ರಭೋ ನ್ಯೂನ್ಯಂ ಸಂಪೂರ್ಣತಾಂ ಯಾತು ತತ್ಪ್ರಸಾದಾತ್ ರಮಾಪತೆ ಅಂಥೇಳಿ ಕೈ ಮತ್ತೆ ಕೈ ಮುಗಿದು ಅಕ್ಷತೆಯನ್ನು ತಗೊಂಡು ಹೇಳಬೇಕು. ಅನೇನ ನಾ ಹೇಳ್ತೀನಿ, ನೀವು ಕೇಳಿದರೆ ಸಾಕು. ಅನೇನ ಪ್ರಬೋಧೋತ್ಸವೇನ ಶ್ರೀ ದಾಮೋದರ ತುಳಸಿ ವಿವಾಹಂಗ ಶ್ರೀ ದಾಮೋದರ ತುಳಸಿ ಷೋಡಶೋಪಚಾರ ಪೂಜಾ ಕರ್ಮಣಾಚ ಭಗವಾನ್ ಶ್ರೀ ತುಳಸಿ ಸಮೇತ ಕಾರ್ತಿಕ ದಾಮೋದರ ಪ್ರೀಯತಾಂ ಪ್ರೀಯತೋ ಹೋತು ಶ್ರೀಕೃಷ್ಣಾರ್ಪಣಮಸ್ತು ಅಂತ ಅಕ್ಷತೆ ಹಾಕಿ ಕೈಯಲ್ಲಿರುವಂಥ ಅಕ್ಷತೆಯನ್ನು ಬಿಟ್ಟು ನೀರು ಹಾಕ್ಕೊಂಡು ನಂತರ ಪ್ರಾರ್ಥನೆಯನ್ನು ಮಾಡಿಕೊಂಡು ಇವತ್ತಿನ ತುಳಸಿ ಯಥಾಶಕ್ತಿಯಿಂದ ಮಾಡೀನಿ, ಅದರಿಂದ ಎಲ್ಲ ದೇವತೆಗಳು ಪ್ರೀತನಾಗಿ ಜಗತ್ತಿಗೆ ಒಳ್ಳೆಯದಾಗಲಿ ಅಂತ ಬೇಡ್ಕೊಬೇಕು. ನಂತರ ಬಂದಂಥ ಮುತ್ತೈದಿ ಬ್ರಾಹ್ಮಣ ಯಾರು ಬಂದಿರ್ತಾರೆ ಅಥವಾ ಮುತ್ತೈದೆಯರು ಬಂದಿದ್ದರೆ ಎಲ್ರಿಗೂ ಉಡಿಯನ್ನು ಕೊಟ್ಟು ಪ್ರಸಾದವನ್ನು ಕೊಟ್ಟು ಹಿರಿಯರಿದ್ದರೆ ನಮಸ್ಕಾರ ಮಾಡಿ ಅವರಿಂದ ಆಶೀರ್ವಾದ ತೆಗೆದುಕೊಳ್ಬೇಕು. ಈ ರೀತಿಯಾಗಿ ಶಾಸ್ತ್ರೋಕ್ತವಾಗಿ ಮಾಡಿದಂಥ ಪೂಜಾ ಕರ್ಮಗಳು ನಮ್ಮ ಮನೆಯನ್ನು ಉತ್ತರ ಉತ್ತರವಾಗಿ ಅಂದರೆ ಅಭಿವೃದ್ಧಿಯತ್ತ ಕೊಂಡೊಯ್ತದೆ.
ಸುಮ್ಮನೆ ಮಾಡಬೇಕು, ಏನೇನೋ ಒಂದು ಮಾ ಯಾವುದೋ ರೀತಿಯಲ್ಲಿ ಮಾಡಿ ಮುಗಿಸ್ಬಾರ್ದು. ಶಾಸ್ತ್ರೋಕ್ತವಾಗಿ ಈ ರೀತಿ ನಾವು ಮಂತ್ರವನ್ನು ಕೇಳಿದರೆ ಸಾಕು, ನೀವೇನು ಹೇಳೋದು ಅವಶ್ಯಕತೆ ಇಲ್ಲ. ಹೇಳಬೇಡ್ರಿ, ತಪ್ಪು ತಪ್ಪಾಗಿ ಹೇಳಿದರೆ ಅದು ಕೂಡ ನಮಗೆ ಯಾವುದೇ ಪೂಜೆ ಫಲಗಳು ಸಿಗುವುದಿಲ್ಲ. ಅದಕ್ಕಾಗಿ ನಾ ಪೂಜೆ ಎಲ್ಲೆಲ್ಲಿ ಏನೇನು ಮಂತ್ರಗಳನ್ನ ಹೇಳ್ತೇವೆ ನೀವು ಕೈ ಮುಗಿದು ಕೇಳ್ಕೊಂಡರೆ ಸಾಕು. ಈ ರೀತಿಯಾಗಿ ಪೂರ್ಣವಾಗಿ ತಿಳಿಸ್ಕೊಟ್ಟೇನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.